ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ದೇವರ ಕೋಣೆಯಲ್ಲಿ ಈ ಎರಡನ್ನು ಇಟ್ಟರೆ ಆ ಮನೆಯಲ್ಲಿ ಐಶ್ವರ್ಯದೊಂದಿಗೆ ದುಡ್ಡೇ ದುಡ್ಡು ವೀಕ್ಷಕರೇ. ಯಾರ ಮನೆಯಲ್ಲಿ ಹಣ ಸಮಸ್ಯೆ ತುಂಬ ಕಷ್ಟ ಇದೆ, ಹೌದಾ ವೀಕ್ಷಕರೇ? ಕೆಲವೊಬ್ಬರು ಹುಟ್ಟುತ್ತಾಗಿಂತಲೇ ಅವರಿಗೆ ತುಂಬ ಬಡತನ ಉಂಟಾಗಿರುತ್ತೆ. ಅವರು ಇವಾಗ ಶ್ರೀಮಂತ ಆಗುವ ಅವಕಾಶ ಮಾಡಬಹುದು ವೀಕ್ಷಕರೇ, ನಿಮ್ಮ ಕೈಲಿದೆ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಎರಡು ಏನಪ್ಪ ಅಂದರೆ ಆ ಎರಡು ವಸ್ತು ಅಂದರೆ ವೀಕ್ಷಕರೇ, ಮೊದಲನೆಯದ್ದು ಕುಬೇರನ ಮೂರ್ತಿ, ಬೆಳ್ಳಿ ಮೂರ್ತಿ ಕುಬೇರನ. ಎರಡನೆಯದ್ದು ಏನಪ್ಪ ಅಂದರೆ ವೀಕ್ಷಕರೇ, ಬೆಳ್ಳಿ ಕುದುರೆ. ಮತ್ತು ಬೆಳ್ಳಿ ಮೂರ್ತಿ ಮತ್ತು ಕುಬೇರನ ಬೆಳ್ಳಿ ಮೂರ್ತಿ ಮತ್ತು ಬೆಳ್ಳಿ ಕುದುರೆಯನ್ನು ನೀವು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಪೂಜೆ ಮಾಡಿದರೆ ಸಾಕು ವೀಕ್ಷಕರೇ, ಕೇವಲ ಎರಡೇ ದಿನದಲ್ಲಿ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು ವೀಕ್ಷಕರೇ. 2 ದಿನ ನೀವು ನಿಮ್ಮ ಮನೆಯಲ್ಲಿ ಆ ಕುಬೇರನ ಮೂರ್ತಿ ಮತ್ತು ಬೆಳ್ಳಿಯ ಕುದುರೆಯ ಮೂರ್ತಿ ಇಟ್ಟರೆ ವೀಕ್ಷಕರೇ, ನಿಮ್ಮ ಮನೆ ದೇವರ ಮುಂದೆ 2 ದಿನ ಪೂಜೆ ಮಾಡಬೇಕು, ಬೆಳಗ್ಗೆ ಸಾಯಂಕಾಲ, ಹೌದಾ? ಪೂಜೆ ಮಾಡಿದರೆ ವೀಕ್ಷಕರೇ ಸಾಕು, ಮೂರನೇ ದಿವಸಕ್ಕೆ ನಿಮ್ಮ ಮನೆಯಲ್ಲಿ ಹಣ ಉಂಟಾಗುತ್ತೆ. ನಿಮ್ಮ ಕೈಯಲ್ಲಿ ಹಣ ಅಂದರೆ ಹಣ, ಹೌದಾ? ನೀವು ಶ್ರೀಮಂತರಾಗಲು ಎಲ್ಲ ಅವಕಾಶ ಪಡೆದುಕೊಳ್ಳುತ್ತಾರೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಪೂಜೆ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಬೆಳಗ್ಗೆ 10 ಗಂಟೆ ಒಳಗಡೆ ಮಾಡಬೇಕು, ಹೌದಾ? ಮತ್ತು ಸಾಯಂಕಾಲ 6 ಗಂಟೆ ಒಳಗಡೆ ಮಾಡಬೇಕು ವೀಕ್ಷಕರೇ. ಇದನ್ನು ಪೂಜೆ ಮಾಡಿದರೆ ಸಾಕು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಏನಾಗ್ತಿದೆ, ನಿಮ್ಮ ಸಾಲ ಕಷ್ಟಗಳನ್ನು ಕೆಲವೇ ಕ್ಷಣದಲ್ಲಿ ಮಾಯವಾಗುತ್ತೆ ವೀಕ್ಷಕರೇ. ಎಲ್ಲ ನಿಮ್ಮ ಸಾಲಗಳನ್ನು ತೀರಿಸ್ಬೋದು ವೀಕ್ಷಕರೇ ನೀವು ಇದಂತಂದ್ರೆ ಮಾಡಿದರೆ. ಯಾವಾಗ ಮಾಡಬೇಕಂತ ಹೇಳಿದ್ದೀನಿ, ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇದರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಕಲಹ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಸಂತಾನ ಭಾಗ್ಯ, ಉದ್ಯೋಗದಲ್ಲಿ ವ್ಯಾಪಾರ ಅಭಿವೃದ್ಧಿ, ಕೋರ್ಟ್ ಕೇಸ್, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.